ಪಾಪದಕ್ಲೆಗ್ ಬಜೀ ಬಡವೆರೆಗ್ಲ ಸಹಾಯ ಹಸ್ತ ಮನ್ಪುನಾರ್ ಆರ್. ಆರೆನ ಬಗೆಟ್ ಪನೊಡುಂದು ದಾಲ ಇಜ್ಜಿ, ಜನಕ್ಲೆಗ್ ಗೊತ್ತುಂಡು.
ಅಶೋಕ ಜನಮನ ಕಾರ್ಯಕ್ರಮಕ್ಕೆ ಬಂದ ಜನರಿಗೆ ಇವತ್ತು ಅಶೋಕ್ ರೈಗಳ ನೇತೃತ್ವದಲ್ಲಿ ಗಿಫ್ಟ್ ಆಗಿ ಇವತ್ತು ನಾಲ್ಕು ಐಟಮ್ ಅನ್ನು ಕೊಡ್ತಾ ಇದ್ದಾರೆ. ಸರ್, ಇದರಲ್ಲಿ ಏನೆಲ್ಲ ಇದೆ? ಹಾ, ಆ, ಒಂದು ತಟ್ಟೆ ಇದೆ, ಹಾ, ಪಿಂಗಾಣಿ, ಬೌಲು, ಒಂದು ಗ್ಲಾಸ್.
ತಟ್ಟೆ, ತಟ್ಟೆ, ಒಂದು ಪಿಂಗಾಣಿ, ಒಂದು ಬೌಲು, ಒಂದು ಗ್ಲಾಸ್, ಒಂದು ಬೈ ಬೈರಸ್.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಕೊಂಬೆಟ್ಟು ಸರ್ಕಾರಿ ಶಾಲೆ ಕ್ರೀಡಾಂಗಣದಲ್ಲಿದ್ದೇವೆ. ಪುತ್ತೂರಿನ ಜನಪ್ರಿಯ ಶಾಸಕರಾದಂತಹ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಪುತ್ತೂರು ತಾಲೂಕಿನಾದ್ಯಂತ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ದೀಪಾವಳಿಯ ಪ್ರಯುಕ್ತ ಪುತ್ತೂರಿನ ಜನರಿಗೆ ವಿಶೇಷವಾದ ಗಿಫ್ಟ್ ಮತ್ತಲ್ಲದೆ ಬಹುಮುಖ್ಯವಾಗಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪುತ್ತೂರಿನ ಜನ ಶಾಸಕರಾದಂತಹ ಅಶೋಕ್ ಕುಮಾರ್ ರೈಯವರ ಈ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಅಶೋಕ ಜನಮನ ಮತ್ತು ಅವರ ಎರಡೂವರೆ ವರ್ಷದ ಈ ಒಂದು ಆಡಳಿತ ವೈಖರಿಯ ಬಗ್ಗೆ ಪುತ್ತೂರಿನ ಜನ ಏನು ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಎಂಕ್ಲ ಆರ್ಲಪದ ಪಾಣಾಜೆಟ್ ಕೋಟೆಡ್ ಅಶೋಕೆರ್ ಮಾಂತನ ಎಡ್ಡೆ ಕೆಲಸ ಉಂಡು. ಬಾರಿ ಜನ ಮಾತ ಸೇರ್ತುಂಡು ಇಂಚ ಅರೆಗ್ ಎಡ್ಡೆ ಆವಡ್.
ಎನ್ನ ಪುದರ್ ಅಬ್ದುಲ್ ರಜಾಕ್ ಕೆಮ್ಮರ ಪರ್ಲಂಬಾಡಿ ಕೊಳ್ತಿ ಗ್ರಾಮ. ತೊಂದರೆ ಇಜ್ಜಿ ಅಶೋಕ್ ರೈಕುಲ್ನ ಪೂರ ಪುತ್ತೂರು ತಾಲೂಕು ದಾಲ ತೊಂದರೆ ಇಜ್ಜಿ. ಬೇಲೆ ಮಾತ ಮಸ್ತ್ ಮಾಂತೇರು ಅಂಚತ್ತ ಇನಿತ ಜನಸಂಖ್ಯೆ ಇಂಚ ಆರು ಪಂಡ ಏಪಲ ಜನ ಬರುವೆರ್. ಬೊಕ ನಮ್ಮ ಮಾನ್ಯ ಮುಖ್ಯಮಂತ್ರಿಲ ಬರ್ಪೆರತ ಅಂಚ.
ವಿಟ್ಲ ಕೌನ್ಸಿಲರ್ ಅಬ್ದುಲ್ ರಹಿಮಾನ್ ಅಂತೇಳಿ. ಮಾನ್ಯ ಶಾಸಕರು ಶಾಸಕರಾಗುವ ಮುಂಚೆನೆ ಹನ್ನೆರಡು ವರ್ಷದಿಂದ ಪ್ರಾರಂಭವಾದಂತ ಇದೊಂದು ಸಮವಸ್ತ್ರ ವಿತರಣೆ ಮತ್ತು ಬಡವರಿಗೆ ಒಂದು ಏನೋ ಒಂದು ಅನ್ನದಾನ ಮತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಆ, ಮಾಡ್ತಾ ಬಂದಿದ್ದಾರೆ. ಈಗ ನಮ್ಮ ಶಾಸಕರಾದ ನಂತರ ಖಾಲಿ ಪುತ್ತೂರು ಕ್ಷೇತ್ರ ಅಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಬರುವಂತ ಎಂಟು ಕ್ಷೇತ್ರದ ಜನರು ಬರುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಖಂಡಿತವಾಗಿ ಮೆಚ್ಚುವಂತ ಕೆಲಸ ಇದು. ಅಭಿವೃದ್ಧಿಯ ಹರಿಕಾರ, ಜನರ ಕಷ್ಟಕ್ಕೆ ಸ್ಪಂದಿಸುವಂತ ವ್ಯಕ್ತಿ. ಶಾಸಕರು ಇಲ್ಲದೆ ಆಗಲೂ ಜನರಿಗೆ ಏನು ಆರೋಗ್ಯ ಅಥವಾ ಬೇರೆ ಬೇರೆ ಕಾರಣ ತೊಂದರೆ ಆದಾಗ ಅವರಿಗೆ ಒಂದು ಸಹಾಯಧನ ಮಾಡುವಂತ, ಮುಖ ನೋಡದೆ, ಹೆಸರು ಕೇಳದೆ, ಊರು ಕೇಳದೆ ಅವರಿಗೆ ಸಣ್ಣ ಮಟ್ಟದಲ್ಲಿ ಆದ್ರೂ ಒಂದು ಆ ಸಹಕಾರ ಮತ್ತು ಅವರ ಆರೋಗ್ಯಕ್ಕೆ ಬೇಕು ಅಂತ ಹೆಚ್ಚನ್ನು ಕೊಡುವಂತ ಒಂದು ವ್ಯಕ್ತಿ. ದೇವರು ಅವರಿಗೆ ಇಂಥ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ದೇವರ ಅನುಗ್ರಹ ಇದ್ದ ಕಾರಣ ಇಷ್ಟು ದೊಡ್ಡ ಕಾರ್ಯಕ್ರಮ ಒಂದು ಲಕ್ಷದ ಮೇ- ಮೇಲೂ ಈ ಜನ ಇವತ್ತು ಸೇರಿದ್ದೇವೆ. ಮಾನ್ಯ ಸಿ ಎಂ ಸಹ ಮುಖ್ಯಮಂತ್ರಿ ಅವರು ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಖಂಡಿತವಾಗಿಯೂ ಪುತ್ತೂರಿಗೆ ಒಂದು ಅಭಿವೃದ್ಧಿ ಹರಿಕಾರ ನಮ್ಮ ಭಾಗ್ಯ. ಪುತ್ತೂರು ಕ್ಷೇತ್ರ ಜನರಿಗೆ ಇವರು ಶಾಸಕರಾಗಿ ಬರ್ಲಿಕ್ಕೆ ಬಂದದ್ದು ನಮಗೆ ದೊಡ್ಡ ಭಾಗ್ಯ ಅಂತ ಹೇಳ್ತಿದ್ದೇವೆ. ಈಗಾಗಲೇ ಮೆಡಿಕಲ್ ಕಾಲೇಜ್ ಇತರ ಬೇರೆ ಬೇರೆ ಅಭಿವೃದ್ಧಿಗಳು ಬೇರೆ ಬೇರೆ ಗ್ರಾಮ ಮಟ್ಟಕ್ಕೆ ತಂದು ಮುಟ್ಟಿಸಿದ್ದಾರೆ. ಖಂಡಿತವಾಗಿ ಈ ಶಾಸ ಈ ಅಶೋಕನ್ನ ನಮ್ಮ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಪುತ್ತೂರಲ್ಲಿ ಶಾಸಕರಾಗಿ, ಆ, ಸಚಿವರಾಗಿ ಕಾಣಬೇಕಂತ ನಮಗೊಂದು ಆಸೆ. ದೇವರು ಅವ್ರಿಗೆ ಅನುಗ್ರಹಿಸಲಿ.
ಈಶ್ವರ ಭಂಡಾರಿ.
ಹಾ, ಸ್ವಲ್ಪ ಸರ್.
ಹ ಯಾನ್ ನೆಲ್ಯಾಡಿ.
ಹಾ, ನಮ್ಮ ಇಲ್ಲಿ ಎಂ ಎಲ್ ಆರ್ ನ ಕಾರ್ಯಕ್ರಮದ ಬಗ್ಗೆ ರಡ್ಡು ಪಾತೆರ.
ಬಾರಿ ಸಂತೋಷದ ಕಾರ್ಯಕ್ರಮ. ದುಂಬುಡ್ದು ಬಾರಿ ಧರ್ಮವಂತೆ ಆರ್. ಅರ್ನ ಒಳ್ಳೆ ಜನ ಜನಕುಲ್ಲ ಬತ್ತೊಂದು ಸಂತೋಷ ಪಡೊಂದುಲ್ಲೆರ್ ಪಂದ್ ಕೇಂದ್ರ.
ಎಂ ಎಲ್ ಆದ ರಡ್ಡರ ವರ್ಷ ಉಂಟು, ಆರ್ನ ಕಾರ್ಯವೈಖರಿ ಐತ ಬಗ್ಗೆ ಬರೋ, ಅಭಿವೃದ್ಧಿ ಐತ ಬಗ್ಗೆ ಬರೋ.
ಮಾತಾ ವಿಷಯ ಅಭಿವೃದ್ಧಿ ಮಂತ್ ಹೋತೆರ್. ಮಾತಾ ಬಂಜಿ ಪಾಪದ ಮಟ್ಟದಾಗಲೆಲ್ಲ ಮಾತಾ ವಿಷಯ ವಿಷಯ ಇಡ್ಲ ಎಂಕ್ಲೆ ಬುಡ್ದು ಪಾಡ್ದಿಜೆರ್. ಆ ಬಗ್ಗೆ ಬಾರಿ ಸಂತೋಷ ಪಡೆದು ಮಾತ.
ಗುರಪ್ಪ ನಾಯ್ಕ ಶೆಕ್ಮಲೆ ಏನೆಲ್ಲ ಅಶೋಕ್ ರೈಲ್ ಎಂಕ್ಲ ಒಂಜಿ ಕ್ಲಾಸ್ಮೇಟ್.
ಕ್ಲಾಸ್ಮೇಟ್ ಇರ ಸಹಪಾಠಿ.
ಕ್ಲಾಸ್ಮೇಟ್ ಸಹಪಾಠಿ.
ಸರಿ.
ಎಂಕ್ಲ ಒಂದೇ ಜೂನಿಯರ್ ಕಾಲೇಜ್ ಕಲ್ತನಕ್ಲು.
ಹಾ
ಆರ್ ಕಾಮರ್ಸ್ ಹಿಡಿತಾರೆ, ನಾನು ಆರ್ಟ್ಸ್ ಹಿಡಿತೆ.
ಹಾ
ಅಂಚಾತೆ ಆರ್ ಒಂಜಿ ಎಮ್ ಎಲ್ ಎ ಆಯ್ನ ಎಂಕ್ಲೆ ಬಾರಿ ಸಂತೋಷ ಅಂಡ್. ಇನಿ ರಡ್ಡರೆ ವರ್ಷ ಮಲ್ತಿನಂಚಿನ ಕಾರ್ಯಕ್ರಮನು ಇನಿ ಜಗತ್ ವಿಖ್ಯಾತ ಅನ್ಕೊಂಡು ಇನಿ ಈ ಒಂಜಿ ಜನಮನ ಮಲ್ತಂಡಲ್ಲ ಅವು ಜಗತ್ ವಿಖ್ಯಾತ ಪೋಡ್ ಪೈದುಂಡ. ನನ್ನ ನೆಕ್ಸ್ಟ್ ಆರೆಗ್ ಎಡ್ಡೆ ಪೊಸಿಷನ್ ಎಡ್ಡೆ ಪೊಸಿಷನ್ ಆರೆಗ್ ನಾನ ಒಂಜಿ ಎಂ ಪಿಗೆ ಆವಡು ಒಂದು ಅಂಟದ ಎಂಕ್ಲ ಆಸೆ, ಎಂ ಪಿ ಆವಡು ಒಂದು.
ಮಂತ್ರಿ ಪುರ ಆವಡ
ಅಂಚ ಅನ್ನ ಎಂಕ್ಲೆಗ್ ಬಾರಿ ಎಂಕ್ಲೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂಜಿ ಶ್ರೇಯಸ್ ಬರ್ಪುಂಡು ಒಂದು ಪನ್ಪುನ ಒಂಜಿ ಪ್ರೀತಿ ವಿಶ್ವಾಸ. ಆರೆಡ ಪ್ರೀತಿ ವಿಶ್ವಾಸಡ್ ನಮನನ್ನು ಕಟ್ಟೊಂಡ್ರೆ ಗುರುವಪ್ಪ ನಾಯ್ಕರ್ ಶೇಖ್ ಮಲೆ.
ಇತ್ತೆಲ್ಲ ಪಾತಿರುವರ ಎಂ ಎಲ್ ಎ ಫ್ರೆಂಡ್ಶಿಪ್ ಹುಡುಗ್ಲಾರ?
ಪಾತೆರ್ ಬಾರ್ ಪಾತೆರ್ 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 ಪಾತೆರ್
ಪುತ್ತೂರು ತಾಲೂಕುಡು ಪನ್ಪುನ ಅಶೋಕ್ ಕುಮಾರ್ ಪನ್ಪುನ ಅಂಚಿನ ಎಡ್ಡೆ ಒಂಜಿ ವ್ಯಕ್ತಿ. ಎನ್ನ ಗೊತ್ತುಡು ಈತ್ ವರ್ಷಡು ತೂವೊಂದುಲ್ಲೆ ಎನ್ನ ಓಟು ಆದ್. ಆಂಡಲ ಇಂಚಿನ ಒಂಜಿ ಕಾರ್ಯಕ್ರಮ ಮಂತ್ರಂಗ್ಲ ಏರ್ಲಜ್ಜಿ ಪುತ್ತೂರು ತಾಲೂಕುಡು. ಅಂಚರ್ದಲ ಈ ಭೂಮಿ ನಾವು ಒವ್ವೇ ಒಂಜಿ ಕೆಲಸ ಉಡ್ಲ ಮನ್ಪುನೇಟ್ ಬಾಳ ಒಂಜಿ ತೊಂದರೆ ಇಜ್ಜಂದೆ ಕೆಲಸ ಮಂತ್ ಕೊರ್ಪೆರ್. ಅಂಚರ್ದಲ ಈ ಕಾರ್ಯಕ್ರಮಡು ಈ ಪುತ್ತೂರುದ ಇಡೀ ಪುತ್ತೂರುಡ್ದು ಉಪ್ಪಿನಂಗಡಿ ಮುಟ್ಟ ಒಂಜಿ ರೋಡ್ ದೇವಸ್ಥಾನ ಮನ್ಪದೆರ್. ಅವ್ಲ ಎಡ್ಡೆ ಕೆಲಸ ಮನ್ಪದೆರ್. ಅಂಚರ್ದಲ ಈ ತಾಲೂಕು ಬರ್ತದೆ. ಈ ಒಟ್ಟುಡು ದಾಲ ಒಂಜಿ ತೊಂದರೆ ಇಜ್ಜಂದೆ ಈತ್ ವರ್ಷ ಇಂಚಿ ಈ ಉಂದೆನ್ ಕೆಲಸ ಮಂತ್.
ಎಂಕುಲು ಸುಳ್ಯ ತಾಲೂಕು ಗುತ್ತಿಗಾರು ಗ್ರಾಮಡ್ದ್ ಬತ್ತಿನ. ಅಶೋಕ್ ರೈನ ಒಂಜಿ ಅಭಿಮಾನ ತೂತು ಬತ್ತಿನ ಒಂಜಿ ಸುಮಾರು ಅತ್ತತ್ತ ಎಂಕುಲು ಸುಳ್ಯ ಮತದಾರರು ಅಂದ್ ಬೇತೆ ಕ್ಷೇತ್ರಡ್ ಬತ್ತಿನ.
ನಿಗ್ಲು ಪುತ್ತೂರ್ದ ಮತದಾರರ ಆರ್ನ ಮಿತ್ತ ಅಭಿಮಾನ ಹಿಡಿದು ಬೇತೆ ಕ್ಷೇತ್ರದ ಬೈತಾರೆ
ಆರ್ನ ಒಂಜಿ ಕೆಲಸನ ತೂತು ಕಾರ್ಯವೈಖರಿ ತೂತು ಒಂಜಿ ಅಭಿಮಾನಟ್ ಬತ್ತಿನ.
ಕಾರ್ಯವೈಖರಿ
ಅಂಚ
ರಡ್ಡ್ ಪಾತ್ರ ಬನ್ನಿ ಕಾರ್ಯಕ್ರಮದ ಬಗ್ಗೆ, ಅಶೋಕ ಜನಮನ ಕಾರ್ಯಕ್ರಮದ ಬಗ್ಗೆ.
ಅಶೋಕ ಜನಮನ ಕಾರ್ಯಕ್ರಮ ಒಂಜಿ ಬಡವರಿಗೆ ಒಂಜಿ ಎಡ್ಡೆ ಒಂಜಿ ಕಾರ್ಯಕ್ರಮ.
ಲಕ್ಕುದು ಒಂದು ಅಡ್ಯಂಗಾಡ್ದು ಈಡೆ ಮುಟ್ಟ ನಡ್ತೊಂದು ಬತ್ತಿನ.
ಒಲ್ಪಡ್ದು
ಅಡ್ಯಂಗಾಡ್ದು ಈಡೆ ಮುಟ್ಟ ನಡ್ತೊಂದು ಬತ್ತಿನ.
ಅಡ್ಡ ನಡುಗಾಡ್ದು. ಹಾ
ಕೊಲ್ಲಪದರ್ದು ಅಡ್ಯಂಗಾಡು ಒಂಜಿ ಒಂಜಿ ಪೈಸೆ ಇಜ್ಜಿ ಎಂಕ್.
ಹಾ
ಏರ್ಲ ಕೊರ್ಪುಜೆರ್ ನನ ಒಟ್ಟುದು ಪಿರ ಮಂತುದೆರ್. ಏರ್ಲ ಇಜ್ಜಿ ಎಂಕ್.
ಹಾ
ಆ ಆರು ಕೊಲ್ಲಪದವು ಬತ್ತುದು ಕಾಕಜಿ ಕೊರ್ತು ಬತ್ತೆರ್ ಆತೆ
ಹಾ ಒಂಜಿ ಆರ್ನ ಮಿತ್ತ ಅಭಿಮಾನದ ಅಡ್ಡ ನಡ್ಕ ನಡ್ತೊಂದು ಬರ್ತದೆ.
ಅಂದ್.
ಆರ ಒಂಜಿ ನಮಕ್ ಬಸ್ಸ್ ಫ್ರೀ ಕೊರ್ತೆರ್, ಬೊಕ ರಡ್ಡ್ ಸಾರ ಕೊರ್ತೆರ್, ಬೊಕ ಪೂರ ಎಂಕ್ಲೆಗ್ ಉಪಕಾರಕ್ಕೆ ಕೊರ್ತೆರ್.
ಸಂಘಟಿತ ಕಾರ್ಮಿಕ ಘಟಕದ ಅಧ್ಯಕ್ಷರು ಪುತ್ತೂರು ಅಶ್ರಫ್ ಪಂಡುದು. ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ, ಲಕ್ಷಾಂತರ ಜನ ಸೇರ್ದೆರ್. ಈ ಸರ್ತಿ ಕಂಡಾಪಟ್ಟೆ ಜನ, ಬಾರಿ ಜನ ಜಾಸ್ತಿ ಉಂಡು. ಎಡ್ಡೆ ಒಂಜಿ ಕಾರ್ಯಕ್ರಮ, ವರ್ಷದ ಪೊರ್ಲುದ ಕಾರ್ಯಕ್ರಮ.
ಪುದರ್ ಮೋಹನ ಸಿಂಹವನ ಬಾರಿ ಎಡ್ಡೆ ಒಂಜಿ ಕಾರ್ಯಕ್ರಮ. ಇಂಚಿನ ಕಾರ್ಯಕ್ರಮ ನನ ಏರ್ಲ ಮಲ್ಪೆರೆ ಇಜ್ಜಿ, ದುಂಬು ಮಲ್ತಿನಕ್ಲೆ ಇಜ್ಜಿ. ಅಂಚಾದ್ ಬೊಕ ಈ ಸರ್ತಿ ಬೇರ್ನ ಒಂಜಿ ಲಕ್ಷ ಜನ ಲೆಕ್ಕ. ಇತ್ತೆ ತೂನಗ ಗ್ರೌಂಡ್ ಫುಲ್ ಆತುಂಡು. ಸಾಧಾರಣ ಒಂದು ಇಪ್ಪತ್ತೈದು ಮುಟ್ಟಲ ಆಪುನ ಚಾನ್ಸಸ್ ಉಂಡು. ಅಂಚ ಎಡ್ಡೆ ಒಂಜಿ ದೀಪಾವಳಿದ ಪೊರ್ತುಗು ಕೊರ್ಪುನ ಅಂಚಿನ ಒಂಜಿ ವಿಶೇಷ.
ಅಂದ್ ಒಂಜಿ ಇತಿಹಾಸನೇ ನಿರ್ಮಾಣ ಆಯ್ಲೆಕ ಒಂಜಿ ಪುತ್ತೂರುಡು ಅಂಚ.
ಅಶೋಕ ಜನಮನ ಕಾರ್ಯಕ್ರಮಕ್ಕೆ ಬಂದ ಪುತ್ತೂರು ತಾಲೂಕಿನ ಜನರಿಗೆ ಇವತ್ತು ಅಶೋಕ್ ರೈಗಳ ನೇತೃತ್ವದಲ್ಲಿ ಗಿಫ್ಟ್ ಆಗಿ ಇವತ್ತು ನಾಲ್ಕು ಐಟಮ್ ಅನ್ನು ಕೊಡ್ತಾ ಇದ್ದಾರೆ. ಸರ್, ಇದರಲ್ಲಿ ಏನೆಲ್ಲ ಇದೆ? ಹಾ, ಆ, ಒಂದು ತಟ್ಟೆ ಇದೆ ಇದೆ ಮತ್ತೆ ಹಾ ಪಿಂಗಾಣಿ, ಬೌಲು, ಒಂದು ಗ್ಲಾಸ್, ಒಂದು ಒಂದು ಬೈರಸ್, ಒಟ್ಟು ಐದು ಐಟಮ್ ಸಿಗುತ್ತೆ.
ತಟ್ಟೆ, ಒಂದು ತಟ್ಟೆ, ಒಂದು ಪಿಂಗಾಣಿ, ಒಂದು ಬೌಲು, ಒಂದು ಗ್ಲಾಸ್, ಇನ್ನೊಂದು ಒಂದು ಬೈ ಬೈರಸ್ ಇದೆ. ಹಾ, ಅದು ಆ ಕಡೆ.
ಸಾಧಾರಣ ಎಷ್ಟು ಪ್ಯಾಕ್ ಮಾಡಿದೆ ಅಂತ ಏನಾದ್ರು?
ನಾವು ಒಂದು ಲಕ್ಷದ ಅಂದಾಜು ಮಾಡಿದ್ದೇವೆ.
ಒಂದು ಹೌದು.
ಒಂದು ಲಕ್ಷ.
ಎಷ್ಟು ದಿವಸದಿಂದ ಪ್ಯಾಕಿಂಗ್ ಕಾರ್ಯಕ್ರಮ ನಡೆದಿದೆ?
ನಮ್ದು ಒಂದು ಹದಿನೈದು ದಿವಸ ಆಯ್ತು. ಹದ್- ಹದಿನೈದು ದಿವಸದಿಂದ ಪ್ಯಾಕಿಂಗ್ ಎಲ್ಲ ಮಾಡ್ತಿದ್ದೇವೆ.
ಇಲ್ಲಿಗೆ ಒಂದು ಲಕ್ಷ ತಟ್ಟೆ ಈಗ ರೆಡಿ ಮಾಡಿ ಇಟ್ಟಿದ್ದೀರಿ.
ರೆಡಿ ಮಾಡಿ ಬಂದಿದ್ದೇವೆ.
ಸರಿ, thank you, thank you.
ಹಳಿನಿ ನಾನು ಇರ್ದೆ ಬೆಟ್ಟಂಪಾಡಿ ಮನೆ.
ಈ ಅಶೋಕ ಜನಮನ ಕಾರ್ಯಕ್ರಮ ಪಕ್ಕ ನಮ್ಮ ಎಂ ಎಲ್
ಎಮ್ ಎಲ್ ಎ ಬಗ್ಗೆ ಪನೊಡೊಂದು ಊರ್ದು ಇಡೀ ಊರುದಕ್ಲೆ ಗೊತ್ತುಂಡು. ಅಗ್ಲ ಪಾಪದಕ್ಲೆಗೆ ಬಜ್ಜಿ ಬಡವೆರೆಗ್ಲಕ ಸಹಾಯ ಹಸ್ತ ಮನ್ಪುನಾರ. ಆರೆನ ಬಗ್ಗೆ ಪನೊಡೊಂದು ದಾಲೇಜಿ ಜನಕ್ಲೆಗ್ ಗೊತ್ತುಂಡು. ಅರೆ ದೇವರ ಲೆಕ್ಕನ ಮನುಷ್ಯ ಮಾತ್ರ. ಅರೆನ್ ಮಾತ್ರ ಏರ್ಲದಾಲ ಪಂಡ್ರಲ ಬರ್ಲಿ. ಅರ ಇತ್ತೆ ಈತೆಡುಲ್ಲೆರ್ ನನಲ ಮಿತ್ತು ಮಿತ್ತು ಬೋಡು ಮಾತ್ರ, ಎಲ್ಲ ಮಿತ್ತು ಮಿತ್ತು ಬೋಡು. ಅಂಡ ಎಂಕ್ಲೆಗ್ಲ ಕಷ್ಟ ಎತ್ತ ಉಪಕಾರ ಆಯ್ನಾರ. ಉಂದು ಮಾತ ಎಡ್ಡೆ ಕಾರ್ಯಕ್ರಮ ಮಾತ್ರ, ತೊಂದರೆ ಇಜ್ಜಿ ಜೀವನಟ್.
ನಂದು ಇಸ್ಮಾಯಿಲ್ ಬೋಳೂರ್ ಅಂತೇಳಿ, ಸ್ನೇ ಸ್ನೇಹ ಸಂಘ ಮೋಟಾರ್ ರಿಕ್ಷಾ ಚಾಲಕ ಮಾಲಕ ಸಂಘದ ಮಾಜಿ ಅಧ್ಯಕ್ಷರು.
ಹಾ, ನಮ್ಮ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಒಳ್ಳೆ ರೀತಿಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಭಾಗಿಯಾಗಿದ್ದೇವೆ. ಮತ್ತೆ ನಮ್ಮ ಈ ಸ್ನೇಹ ಸಂಘ ಮೋಟಾರ್ ರಿಕ್ಷಾ ಚಾಲಕ ಮಾಲಕ ಸಂಘದ ಆಟೋ ರಿಕ್ಷಾ ಸಮೇತ ನಾವು ಉಚಿತವಾಗಿ ಸೇವೆ ಮಾಡ್ತೇವೆ. ಮತ್ತೆ ಎರಡು ವರ್ಷದ ಕಾರ್ಯವೈಖರಿ ಬಗ್ಗೆ ಹೇಳುವುದಾದ್ರೆ, ಅವರು ಈ ಸರ್ತಿ ಮಹಿಳಾ ಬೋಳೂರಲ್ಲಿ ಮಹಿಳಾ ಕಾಲೇಜು ಮಾಡ್ತಾ ಇದ್ದಾರೆ, ಮತ್ತೆ ಮೆಡಿಕಲ್ ಕಾಲೇಜ್ ಆಗ್ತಾ ಇದೆ, ಮತ್ತೆ ಕ್ರೀಡಾಂಗಣ ಆಗ್ತಾ ಇದೆ. ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅವರು. ಮತ್ತೆ ಇನ್ನು ಮುಂದೆ ಕೂಡ ಇಂಥ ಶಾಸಕರು ನಮಗೆ ಇದರ ಮುಂಚೆ ಯಾರು ಸಿಗ್ಲಿಲ್ಲ. ಅಶೋಕ್ ರೈ ಅವರಾಗಿ ನಮಗೆ ಇದರ ಮುಂಚೆ ಯಾರು ಶಾಸಕರು ಇಲ್ಲಿಗೆ ಬರಲಿಲ್ಲ. ಮತ್ತೆ ನಮ್ಮ ರಿಕ್ಷಾ ಚಾಲಕರಿಗೆ ಸಹ ರಿಕ್ಷಾ ತಂಗುದಾಣನ ಮಾಡ್ಲಿಕ್ಕೆ ಆ, ಇದರ ಮುಂಚೆ ಬಂದ ಶಾಸಕರು ಮಾಡಲಿಲ್ಲ. ಆದ್ರೆ ಈ ಅಶೋಕ್ ರೈ ಅವರು ನಮಗೆಲ್ಲ ಮಾಡ್ತಾ ಮಾಡಿ ಕೊಡ್ತಾ ಇದ್ದಾರೆ. ಇನ್ನು ಕೂಡ ಕೆಲವು ದಿಕ್ಕಲ್ಲಿ ಬಾಕಿ ಇದೆ, ಅದನ್ನು ಅವರು ಮಾಡಿ ಕೊಡ್ತೇವೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ. ಇದರಲ್ಲಿ ಯಾವುದೇ ಪಕ್ಷ, ಜಾತಿ, ಧರ್ಮ ಯಾವುದೇ ಇಲ್ಲ, ಇದರಲ್ಲಿ ಒಂದೇ. ಯಾಕಂತ ಹೇಳಿದ್ರೆ ಇಲ್ಲಿ ಆ, ರೈ ಚಾರಿಟೇಬಲ್ ಟ್ರಸ್ಟ್ ಮತ್ತು ಅಶೋಕ ಜನಮನ ಕಾರ್ಯಕ್ರಮದ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಒಳ್ಳೆ ಕಾರ್ಯ- ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಉದ್ದೇಶ ಇಟ್ಟು ಮಾಡಿದ್ದಾರೆ. ಯಾಕಂತ ಇದರಲ್ಲಿ ಅವರಿಗೆ ಇನ್ನು ಬೇರೆ ಓಟು ನಿಂತರು, ಯಾವ ಪಕ್ಷದಲ್ಲಿ ನಿಂತರು, ಈಗ ಓಟಿನ ವಿಚಾರಕ್ಕೆ ಅಂತ ಹೇಳಿ ಮಾಡೋದಲ್ಲ ಅವರು. ಆದ್ರೆ ಒಂದು ಅವರ ಒಂದು ವರ್ಷ ಈ ದೀಪಾವಳಿಗೆ ಮಾಡುವಂತಹ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಒಳ್ಳೆ ವಿಚಾರ. ಇನ್ನು ಮುಂದೆ ಕೂಡ ಈಗ ಕಳೆದ ಸರ್ತಿ ಐವತ್ತು ಎಪ್ಪತ್ತು ಸಾವಿರ ಚಿಲ್ಲರೆ ಜನಕ್ಕೆ ಒಂದು ವಸ್ತ್ರ ವಿತರಣೆ ಮಾಡಿದ್ದಾರೆ. ಈ ಸರ್ತಿ ಸಹ ವಸ್ತ್ರ ವಿತರಣೆ ಮತ್ತು ಆ, ಅದಕ್ಕೆ ಬೇಕಾದ ವಸ್ತುಗಳನ್ನು ಅವರು ವಿತರಣೆ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ಜನಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ವರ್ಷ ಪ್ರತಿ ಜರುಗಿಸಿ ಬರುವಂತ ಈ ಕಾರ್ಯಕ್ರಮದಲ್ಲಿ ತುಂಬಾ ಜನ ಇದರಲ್ಲಿ ಮ- ಆ, ಸಿಗ್ಲಿ ಅಂತ ಹೇಳಿ, ಅವರಿಗೆ ಇದರ ಬೆನಿಫಿಟ್ ಸಿಗ್ಲಿ ಅಂತ ಹೇಳ್ತಾ ಅವರಿಗೆ ಒಂದು ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ.
ಗ್ರಾಮ ಬಾರ್ ಕಾರ್ಯಕ್ರಮ ಬಾರಿ ಲಾಯ್ಕ್ ಆತುಂಡು. ಅಂಚನೆ ಸೇರ್ನ ಜನಕ್ಲೆಗ್ ಸರಿಯಾದ ಒಂಜಿ ವ್ಯವಸ್ಥೆ ಎಲ್ಲ ಅಚ್ಚುಕಟ್ಟಾತ್ ಮಂತುಂಡ ಏರ್ತ್ಲ ಪೊರ್ಲಾತು. ಅಂಚನೆ ಶಾಸಕರು ಎಂಕ್ಲ ಕಲ್ಮಡಕಡ್ ಒಂಜಿ ಶಾಲೆ ಯಾರುಂಡು, ಆ ಶಾಲೆಗ್ಲಾರ್ನ ಅನುದಾನ ಬತ್ತುಂಡ ಎಂಕ್ಲೆ ಬಾರಿ ಪೊರ್ಲಿತ್ತು ಅನ್ನೋದು ಒಂಜಿ ಬೇಡಿಕೆ ಎಂಕ್ಲ.
ಒಲ್ಪದಾರ?
ಕಲ್ಮಡಕ.
ಕಲ್ಮಡ್ಕ.
ಹಾ, ಸುಳ್ಯ ತಾಲೂಕು ಕಲ್ಮಡಕ. ಅಂಚ ಎಂಕ್ಲ ಶಾಲೆ ದಾಲ ಮುಂದುವರಿತಿಜಿ, ಗೌರ್ಮೆಂಟ್ ಶಾಲೆ. ಒಂಜಿ ಶಾಲೆಗಾರ ವ್ಯವಸ್ಥಿತ ವ್ಯವಸ್ಥೆ ಮಂತೇರ್ನಂಡ ಎಂಕ್ಲೆಗೆಲ್ಲ ಕಲ್ಮಡಕ ಸುಳ್ಯ ತಾಲೂಕು ಎಡ್ಡೆ ಪ್ರಯೋಜನ ಅನ್ನೋದು ಕೇನೋಣ.
ಇರ್ ಪುತ್ತೂರದ ಒ- ಮತದಾರರು?
ಎಂಕ್ಲ ಸುಳ್ಯ, ಸುಳ್ಯ ತಾಲೂಕು.
ಸುಳ್ಯ ಸುಳ್ಯದ ಎಂ ಎಲ್ ಎ ನೋಡ ಬೇರೆ ಆಪುಜತಿ.
ಆಂಡ ಬೇರ್ನ ಮಿತ್ತ ಅಭಿಮಾನ ಎಂಕ್ಲೆ ಜಾಸ್ತಿ ಉಂಡು. ಅಂಚ ಬೇರೆ ಮಂತೂರು ಪುನಃ ಮಂತೂರು ಅನ್ಪುನ ಒಂಜಿ ಗ್ಯಾರಂಟಿ ಉಂಡು.